ನಮಸ್ಕಾರ. ಪಂದ್ಯ ಕ್ಯಾನ್ಸಲ್ ಆದ ಬಳಿಕ ವಿಶ್ವಕಪ್ನಿಂದ ಹೊರಬಿದ್ದ ಆಸೀಸ್. ಈ ಬಳಿಕ ಬದಲಾಯಿತು ನೋಡಿ T20 ವಿಶ್ವಕಪ್ನ ಹೊಸ ಅಂಕಪಟ್ಟಿ. ಟೀಮ್ ಇಂಡಿಯಾಗೆ ಹೊಡಿತು ಭರ್ಜರಿ ಲಾಟರಿ. ಇನ್ನು ಆಸೀಸ್ ವಿಶ್ವಕಪ್ನಿಂದ ಹೊರಬಿದ್ದ ಮೇಲೆ ಅಂಕಪಟ್ಟಿಯಲ್ಲಾದ ಬದಲಾವಣೆ ಏನು, ಆದರೆ ಟೀಮ್ ಇಂಡಿಯಾಗೆ ಇದರಿಂದ ಏನು ಲಾಭ ಅಂತ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಅಪ್ಡೇಟನ್ನು ತಿಳಿಸಿಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಹಾಕಿ. ಹಾಗೆಯೇ ನೀವು ಈ ಬಾರಿಯ T20 ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಚಾಂಪಿಯನ್ ಪಟ್ಟ ಅಲಂಕರಿಸುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂದು ಮಧ್ಯಾಹ್ನ ಜಿಂಬಾಬ್ವೆ ಮತ್ತು ಐರ್ಲೆಂಡ್ ನಡುವೆ ಪಲ್ಲೆಕೆಲೆ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆಯಬೇಕಾಗಿದ್ದ ಪಂದ್ಯ ಕಂಪ್ಲೀಟ್ ಆಗಿ ರದ್ದಾಗಿದೆ. ಅಂದರೆ ಮಳೆಯ ಬಂದ ಕಾರಣ ಪಂದ್ಯವನ್ನು ಕ್ಯಾನ್ಸಲ್ ಮಾಡಿದ್ದು. ಈ ಮೂಲಕ ವಿಶ್ವಕಪ್ನಿಂದ ಆಸೀಸ್ ತಂಡದ ಅಂತ್ಯ ಕೂಡ ಇಲ್ಲಿ ಎಂದಾಯಿತು. ಬಟ್ ಈ ಬಳಿಕ ಬಿ ಗ್ರೂಪ್ನಲ್ಲಿ ಅಂಕಪಟ್ಟಿ ಕೂಡ ಬದಲಾವಣೆಯಾಗಿದೆ. ಇನ್ನು ಬಿ ಗ್ರೂಪ್ ಅಂಕಪಟ್ಟಿ ಯಾವ ಥರ ಇದೆ ಅಂತ ನೋಡ್ತಾ ಬರೋದಾದರೆ, ಈಗಾಗಲೇ ಗ್ರೂಪ್ ಬಿನಲ್ಲಿ ಶ್ರೀಲಂಕಾ ತಂಡ T20 ವಿಶ್ವಕಪ್ 2026ರಲ್ಲಿ ಮೊದಲ ತಂಡವಾಗಿ ಸೂಪರ್ 8 ಹಂತಕ್ಕೆ ತಲುಪಿದರೆ, ಶ್ರೀಲಂಕಾ ಆಡಿರುವ ಮೂರು ಪಂದ್ಯಗಳಲ್ಲಿ ಮೂರು ಗೆದ್ದು +2.482 ಇವರ ನೆಟ್ ರೇಟ್ ಆಗಿದ್ದು ಮೊದಲ ತಂಡವಾಗಿ ಸೂಪರ್ 8 ಹಂತಕ್ಕೆ ಎಂಟ್ರಿ ಕೊಟ್ಟರೆ, ಇತ್ತ ಜಿಂಬಾಬ್ವೆ ಕೂಡ ಇಂದು ಪಂದ್ಯ ಮಳೆಯಿಂದ ರದ್ದಾದರೂ ಕೂಡ 5 ಅಂಕ ಈ ಒಂದು ವಿಶ್ವಕಪ್ನಲ್ಲಿ ಸಂಪಾದಿಸಿದ್ದು, ಈ ಮೂಲಕ ನೆಟ್ ರೇಟ್ ಕೂಡ +1.984 ಆಗಿದ್ದು ಆಸ್ಟ್ರೇಲಿಯಾಗಿಂತ ಉತ್ತಮವಾದ ನೆಟ್ ರನ್ ರೇಟ್ ಜೊತೆಗೆ ಅಂಕ ಹೊಂದಿದ್ದು ಜಿಂಬಾಬ್ವೆ ಎರಡನೇ ತಂಡವಾಗಿ ಸೂಪರ್ 8 ಹಂತಕ್ಕೆ ಎಂಟ್ರಿ ಕೊಡ್ತು. ಆದರೆ ಜಿಂಬಾಬ್ವೆ ಆಡಿರುವ ಮೂರು ಪಂದ್ಯಗಳಲ್ಲಿ ಎರಡು ಗೆದ್ದಿದ್ದು ಒಂದು ಮಳೆಯಿಂದ ರದ್ದಾಗಿದೆ. ಈಗಾಗಲೇ 5 ಅಂಕ ಸಂಪಾದಿಸಿರುವ ಜಿಂಬಾಬ್ವೆ ತಂಡ ಎರಡನೇ ತಂಡವಾಗಿ ಎಂಟ್ರಿ ಕೊಟ್ಟರೆ, ಇತ್ತ 3, 4 ಮತ್ತು ಐದನೇ ತಂಡವಾಗಿ ಕ್ರಮವಾಗಿ ಐರ್ಲೆಂಡ್, ಆಸ್ಟ್ರೇಲಿಯಾ, ಒಮನ್ ತಂಡಗಳದ್ದು. ಹೀಗಾಗಿ ಆಸ್ಟ್ರೇಲಿಯಾ ತಂಡದ ಪಯಣ ಇಲ್ಲಿಗೆ ಅಂತ್ಯವಾಗಿದೆ. ಇನ್ನು ಆಸ್ಟ್ರೇಲಿಯಾ ಉಳಿದಿರುವ ಒಂದು ಪಂದ್ಯ ಗೆದ್ದರೂ ಕೂಡ 4 ಅಂಕ ಸಂಪಾದಿಸದಾದರೆ, ಈ ಕಡೆ ಜಿಂಬಾಬ್ವೆ ತಂಡ ನೇರವಾಗಿ ಸೂಪರ್ 8 ಹಂತಕ್ಕೆ ಎಂಟ್ರಿ ಕೊಡ್ತು. ಆದರೆ ಗ್ರೂಪ್ ಬಿನಲ್ಲಿ ಶ್ರೀಲಂಕಾ ಮತ್ತು ಜಿಂಬಾಬ್ವೆ ತಂಡಗಳು ಸೂಪರ್ 8 ಹಂತಕ್ಕೆ ಎಂಟ್ರಿ ಕೊಟ್ಟಿವೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾಗೆ ಯಾರಾಗ್ತಾರೆ ಎದುರಾಳಿ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. Thank you.